ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಬಸ್ ನಿಲ್ದಾಣ ಕಾಮಗಾರಿ ಆರಂಭಗೊಳ್ಳುವುದರಿಂದ ಮಾಲೂರು ನಗರದ ತಾಲೂಕಾ ಕಚೇರಿಯಲ್ಲಿ ಮಾಲೂರು ಜನಪ್ರಿಯ ಶಾಸಕ ಕೆವೈ ನಂಜೇಗೌಡ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ನಂತರ ತಾತ್ಕಾಲಿಕ ಬಸ್ ನಿಲ್ದಾಣಕ್ಕೆ ಸ್ಥಳ ಪರಿಶೀಲಿಸಿದರು. ನಾಳೆಯಿಂದಲೇ ಬಸ್ ನಿಲ್ದಾಣ ಕಾಮಗಾರಿ ನಡೆಯುವುದರಿಂದ ಬಸ್ ನಿಲ್ದಾಣವನ್ನು ಬಾಲಕಿಯರ ಶಾಲಾ ಆವರಣಕ್ಕೆ ತಾತ್ಕಾಲಿಕವಾಗಿ ಸ್ಥಳಾಂತರಿಸಲಾಗಿದೆ. ಸಾರ್ವಜನಿಕರು, ಅಂಗಡಿ ಮಾಲೀಕರು, ವ್ಯಾಪಾರಸ್ಥರು ಎಲ್ಲರೂ ಸಹಕರಿಸಬೇಕೆಂದು ಶಾಸಕ ನಂಜೇಗೌಡರು ಕೋರಿದ್ದಾರೆ ಮತ್ತು ಒಂದು ವರ್ಷದ ಒಳಗಡೆ ಬಸ್ ನಿಲ್ದಾಣ ಪ್ರಾರಂಭವಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಎಂವಿ ರೂಪ, ಕೃಷಿಕ ಸಮಾಜದ ಅಧ್ಯಕ್ಷರಾದ ಆನೇಪುರ ಹನುಮಂತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗಪುರ ಕೃಷ್ಣಪ್ಪ, ಆರಕ್ಷಕ ವೃತ್ತ ನಿರೀಕ್ಷಕರಾದ ವಸಂತ್ ಕುಮಾರ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಹೀಂ ಉಲ್ಲಾ, ಮುರಳಿ, ನಗರಸಭೆ ಸದಸ್ಯರುಗಳು ಸೇರಿದಂತೆ ಜನಪ್ರತಿನಿಧಿಗಳು, ಮುಖಂಡರು ಹಾಗೂ ಅಧಿಕಾರಿಗಳು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ಯಶೋಧಾ ಟಿ, ಮಾಲೂರು.
ನಿಲ್ದಾಣ, ಪುರಸಭೆ ಬಸ್ ನಿಲ್ದಾಣ ಏನಿದೆ, ಅದು ಇವತ್ತು ಹೊಸ ಬಸ್ ನಿಲ್ದಾಣವಾಗಿ ಮಾರ್ಪಡಲಿದೆ. ಇದನ್ನು ನಮ್ಮ ಜನಪ್ರಿಯ ಶಾಸಕರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಜೊತೆ ಮಾತನಾಡಿ ಮಾಲೂರಿನ ಅಭಿವೃದ್ಧಿಯ ಪಥ ಈಗ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಏನು ಹೊಸ ಬಸ್ ನಿಲ್ದಾಣವನ್ನು 16ನೇ ತಾರೀಕು ಡೆಮಾಲಿಷನ್ ಮಾಡುವಂಥ ನಿಟ್ಟಿನಲ್ಲಿ ಆ ಬಸ್ ನಿಲ್ದಾಣದ ಬಸ್ಸುಗಳನ್ನ ತಗೊಂಡು ಬಂದು ನಮ್ಮ ಬಾಯ್ಸ್ ಮಿಡ್ಲ್ ಸ್ಕೂಲ್ ಫೀಲ್ಡಲ್ಲಿ ಅವನ್ನೆಲ್ಲ ಓಡಾಟಕ್ಕೆ ಅವಕಾಶ ಮಾಡಿಕೊಡಲು ಇವತ್ತು ಏನು ವೀಕ್ಷಣೆ ಮಾಡಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, CO, inspector ಎಲ್ಲ ಬಂದಿದ್ದಾರೆ ಶಾಸಕರ ಜೊತೆಗೆ. ಈ ಒಂದು ಬಸ್ ಸ್ಟ್ಯಾಂಡು, ಪಾರ್ಕಿಂಗು ಮತ್ತು ಗ್ರೌಂಡ್ ಫ್ಲೋರು, ಅಂಗಡಿಗಳು ಎಲ್ಲ ಕೂಡ ನಡೆಯುವಂಥ ನಿಟ್ಟಿನಲ್ಲಿ
ಮೇಡಮ್, ಅಲ್ಲಿ ಅಲ್ಲಿ.
ಮಾಲೂರಿಗೆ ಹೊಸ ದೃಷ್ಟಿಕೋನವನ್ನ ಇಟ್ಕೊಂಡು ಮಾಡರ್ನ್ ಬಸ್ ನಿಲ್ದಾಣವನ್ನಾಗಿ ಮಾಡಲು ಶಾಸಕರು ಹೊರಟಿದ್ದಾರೆ.
ಒಣಗೋಗಿದೆ.
ಅಲ್ಲಿಗೆ ಹೋದ್ರೆ ಸಾಕ?
ಸಾಕಣ ಒಂದು ರೆಂಬೆ.
ಬಸ್ಸು ಇಲ್ಲಿ ಬರಬೇಕು ಅಂದ್ರೆ ಇದು ತೆಗಿಬೇಕು.
ಹೌದು, ದೊಡ್ಡ ರೆಂಬೆ ಒಂದು ತೆಗೆದ್ರೆ ಸಾಕು.
ಅಲ್ಲ, ಎರಡು ಬಸ್ ಪಾಸ್ ಆಗ್ಬೇಕಂದ್ರೆ ಆ ಕಡೆ ಕಂಬ ಇರೋದ್ರಿಂದ. ಹೌದು.
ಒಂದು ರೆಂಬೆ ತೆಗಿಬೇಕು.
ನಾಕಂಟ್ರಾನು.
ಬೆಳಗ್ಗೆ ಹೇಳ್ತೀನಿ ನಾನು. ನಾನು ಆರಪ್ಪ ಮುನ್ಸಿಪಾಲ್ಟಿ ಕರೆಸ್ತೀನಿ. ಇಲ್ಲಿ ಗಾಡಿಗಳು ಯಾವ್ದು ಇದು ಬರೋದಿಲ್ಲ. ಎಲ್ಲ ಖಾಲಿ ಮಾಡ್ತೀನಿ. ನಾನು ಅಂಗಡಿ ಆಮೇಲೆ ನನಗೆ ನಮ್ಮ ಇವರು ಇದೆಲ್ಲ ಫ್ಲೆಕ್ಸ್ ಹಾಕ್ಬಿಡು, ಖಾಸಗಿ ಗಾಡಿಗಳು ಯಾವುದು ಕೂಡ ಇಲ್ಲಿ
ಎಂಟ್ರೆನ್ಸ್ ಅಲ್ಲಿ ಹಾಕ್ಬಿಡ್ರಿ ಸರ್ ಪಾರ್ಕಿಂಗ್.
ಪಾರ್ಕಿಂಗ್ ಮಾಡಬಾರ್ದು. ಸಿಸ್ಟಮ್ ಇರಬೇಕು. ಈ ಎರಡು ಮರ ಬಿಟ್ಬಿಟ್ಟು
ಇಲ್ಲಿ ಮಾಡಿದ್ರೆ ಸರ್
ಅಲ್ಲಲ್ಲ, ಇಲ್ಲಿ ಫಸ್ಟ್ ಓಪನ್ ಆಗಿರೋದು ಹಂಗೆ ಮಾಡ್ಕೊಬೇಕು. ಬೇಡ ಬೇಡ ಬೇಡ, ಒಂದೇ ಕಡೆ ಅಣ್ಣ. ಗೋಪಿ ಇಲ್ಲಿಂದ ನೋಡಪ್ಪ, ಮುನ್ಸಿಪಾಲ್ಟಿ ಅವರು ಇವಾಗ ಸ್ಟಾರ್ಟ್ ಮಾಡ್ಬೇಕು.
ಇಲ್ಲಿಂದ ಅಲ್ಲಿವರೆಗೂ ಆಗುತ್ತೆ.
ನಮ್ಮ ಗರ್ಲ್ಸ್ ಕಾಲೇಜ್
ಫೋನ್ ಮಾಡ್ತೀನಿ.
ಬಸ್ ಸ್ಟ್ಯಾಂಡ್ ಟೆಂಡರ್ ಫೈನಲ್ ಆಗಿದೆ.
ಯಾರ್ದಪ್ಪ ಗಾಡಿ ರೋಡ್ ಹಾಕಿರೋದಲ್ಲಿ?
ಟೆಂಡರ್ ಫೈನಲ್ ಆಗಿದೆ. ಜಾಗ ಹ್ಯಾಂಡ್ ಓವರ್ ಮಾಡ್ಬೇಕಾಗ್ತಾ ಇದೆ, ಆಗ್ತಾ ಇದೆ. ನಾವು ಯಾರಿಗೆ ಬಸ್ ಸ್ಟ್ಯಾಂಡು ಕಾಂಟ್ರಾಕ್ಟ್ಗೆ. ಅದರಿಂದ ನಾವು ಅಂಗಡಿಗಳನ್ನ ನಾಳೆಯಿಂದ ತೆರವು ಮಾಡಿಸುತ್ತಾ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದಕ್ಕೆ ಎಲ್ಲ ಅಂಗಡಿಗಳವರು ಕೂಡ ನನಗೆ ಮೊದಲಿಂದ ಕೂಡ ಸಹಕಾರ ಕೊಟ್ಟಿದ್ದಾರೆ. ನಾನು ಅವರಿಗೆ ಧನ್ಯವಾದ ಕೂಡ ಹೇಳ್ಬೇಕಾಗ್ತದೆ. ನಾಳೆ ಪ್ರಾರಂಭ ಆದರೆ ಒಂದೆರಡು ದಿವಸ ಒಳಗಡೆ ಇದೆಲ್ಲ ಕ್ಲಿಯರ್ ಆಗ್ತದೆ. ಆಮೇಲೆ ಮುಖ್ಯಮಂತ್ರಿಗಳು ಮುಂದಿನ ತಿಂಗಳು ಬರ್ತಾ ಇದ್ದಾರೆ. ಅಷ್ಟರಲ್ಲಿ ಜಾಗ ಎಲ್ಲ ಕ್ಲಿಯರ್ ಮಾಡಿಕೊಂಡು ಏನೇನು ಬೇರೆ ಬೇರೆ ಗುದ್ದಲಿ ಪೂಜೆ ಕಾರ್ಯಕ್ರಮಗಳಿದೆ, ಅದರಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಗುದ್ದಲಿ ಪೂಜೆ ಆಗ್ತದೆ. ವಿಶೇಷವಾಗಿ ಇದೊಂದು ಖಾಲಿ ಮಾಡಿಸೋದೊಂದು ದೊಡ್ಡ ಪ್ರಯತ್ನ ನಮ್ಮದು. ಆ ಪ್ರಯತ್ನಕ್ಕೆ ಎಲ್ಲ ಕೂಡ ಸಹಕಾರ ಕೊಟ್ಟವ್ರೆ ನಮ್ಮ ಅಧಿಕಾರಿಗಳಿಗೆ, ನಮಗೆ, ಇಲ್ಲೆಲ್ಲ ವರ್ತಕರು, ವ್ಯಾಪಾರಸ್ಥರು, ರಾಜನ್ನು ಸೇರಿ ಎಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದಾರೆ. ಅದು ನಾಳೆಯಿಂದ ಖಾಲಿ ಮಾಡುವಂತ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ನಾನು ತಹಸೀಲ್ದಾರು, ಸರ್ಕಲ್ ಇನ್ಸ್ಪೆಕ್ಟ್ರು, ಪುರಸಭೆಯವರು, KSRTC ಅವರು, ಈಗ ಬಸ್ ಸ್ಟ್ಯಾಂಡ್ ಕೂಡ ತಾತ್ಕಾಲಿಕವಾಗಿ ನಮ್ಮ ಗರ್ಲ್ಸ್ ಕಾಲೇಜು ಆಪೋಸಿಟ್ ಫೀಲ್ಡ್ಗೆ ಶಿಫ್ಟ್ ಕೂಡ ಮಾಡ್ತಾ ಇದೀವಿ. ನಾಳೆಯಿಂದ ಎಲ್ಲ ಬಸ್ಸಸ್ಸು ಅಲ್ಲಿ ಹೋಗ್ತದೆ. ಎಲ್ಲ ಸಾರ್ವಜನಿಕರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನನ್ನ ಪ್ರಕಾರ ಒಂದು ವರ್ಷದ ಒಳಗಡೆ ಟೋಟಲ್ ಪ್ರಾಜೆಕ್ಟ್ ಬಸ್ ಸ್ಟ್ಯಾಂಡ್, ಒಂದು ಒಳ್ಳೆ ಹೈಟೆಕ್ ಬಸ್ ಸ್ಟ್ಯಾಂಡ್ complete ಕೆಲಸ ಆಗ್ತದೆ. ಒಳ್ಳೆ ಕಾಂಟ್ರಾಕ್ಟ್ ಇದ್ದಾರೆ. ಅದು ಬಸ್ ಸ್ಟ್ಯಾಂಡ್ ಅಲ್ಲಿ ಪಾರ್ಕಿಂಗ್ ಕೂಡ ಪ್ರಾವಿಷನ್, ಫಸ್ಟ್ ಫ್ಲೋರ್ ಎಲ್ಲ ಪಾರ್ಕಿಂಗ್ ಇದೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆ, ಇದೆಲ್ಲ ಇದೆ. ಅದಕ್ಕೆ ಸಾರ್ವಜನಿಕರನ್ನ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಸಹಕಾರ ತುಂಬಾ ಮುಖ್ಯ. ಬಸ್ ಸ್ಟ್ಯಾಂಡ್ ತಾತ್ಕಾಲಿಕವಾಗಿ ಏನು ನಮ್ಮ ಮಹಿಳಾ ಕಾಲೇಜ್ ಅಲ್ವಾ, ಮಿಡ್ಲ್ ಸ್ಕೂಲ್ ಗ್ರೌಂಡ್ ಅಲ್ಲಿಗೆ ಶಿಫ್ಟ್ ಆಗ್ತದೆ. ಅದಕ್ಕೆಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು, ಸಾರ್ವಜನಿಕರ ಜನರಿಗೆ ಕೊಡಬೇಕು. ಇಲ್ಲಿ ಸುಮಾರು ಜನ ಅದರಲ್ಲಿ ವ್ಯಾಪಾರ ಮಾಡ್ಕೊತಾ ಇದ್ರು, ಅವರು ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಂದೆರಡು ದಿವಸ ಸಹಕಾರ ಕೊಡಿ ಅಂತೇಳಿ. ಅಷ್ಟೇ. ಇವತ್ತು ಜಾಗ ನಾವು ಸ್ಪಾಟ್ ನೋಡೋಕ್ಕೆಲ್ಲ ನಮ್ಮ ಅಧಿಕಾರಿಗಳು ಬಂದಿದ್ದು, ನಗರಸಭೆಯವರು, ತಹಸೀಲ್ದಾರ್, ಪೊಲೀಸ್ ಇಲಾಖೆ ಎಲ್ಲರೂ ಬಂದು, KSRTC ಎಲ್ಲರೂ ಬಂದಿದ್ದೀವಿ. ಜಾಗನ KSRTC ತೋರಿಸಿದ್ವಿ. Okay, thank you. ನಾಳೆ ಇಲ್ಲಿಂದ ಪೂರ್ತಿ ಲೈನ್ ಕ್ಲಿಯರ್ ಆಗಬೇಕು ನಾಳೆ. ಯಾವುದಕ್ಕೂ ಆ ಕಡೆ
ಇವತ್ತೇನು 16ನೇ ತಾರೀಕು ಗುದ್ಲಿ ಪೂಜೆಯನ್ನು ಸಹ ಮಾಡಲಿದ್ದಾರೆ. ಅದರಿಂದ ಇವತ್ತು ಈ ಒಂದು ಕೆಲಸವನ್ನ ಗುದ್ಲಿ ಪೂಜೆಯನ್ನ ಮಾಡಲು ನಮ್ಮ ಶಾಸಕರು ಇದು ಒಂದು ಜಾಗವನ್ನು ಪರಿಶೀಲನೆ
ಆ ರೋಡ್ ಬ್ಲಾಕ್, ಆ ರೋಡು ಪೂರ್ತಿ ಯೂಸ್ ಮಾಡ್ತಾರೆ, ಪೆಂಡಾಲು ಸೇರಿ. ಮತ್ತೆ ಆ ರೋಡು ಪೆಂಡಾಲು ಅದು ಯೂಸ್ ಮಾಡ್ತಾರೆ.
ಮಾಡ್ಬೋದಣ್ಣ.
ನೋಡಿ, ಈ ಕಡೆ ಎಷ್ಟು ಜಾಗ ಸಿಗ್ತದೆ ನೋಡ್ಬರ್ರಿ ನೀವು
ಕಾಂಪ್ಲೆಕ್ಸ್
ಒಂದು ವಾರ 15 ದಿನ ತಿಂಗಳ ತಗೊಂಡು ಯಾರಿಗೆ ಹೇಳ್ಬಿಟ್ಟು.
ಸ್ವಲ್ಪ ಸಣ್ಣ ಪುಟ್ಟ ರೆಂಬೆ ಇದ್ರೆ ಸ್ವಲ್ಪ ಕಟ್ ಮಾಡ್ತಾರೆ, ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ. ಈಗ ಫ್ಲಡ್ ಲೈಟ್ ಇದಕ್ಕೆ ಹಾಕಿದ್ದಾರೆ. ಇದಕ್ಕೆ ಈ ಕಡೆ ಡೈರೆಕ್ಷನ್ ಮಾಡಿ ಒಳ್ಳೆ ಲೈಟ್ ಹಾಕಿ.
ಈ ಕಡೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕೊಟ್ಟು ಈ ಕಡೆ ಕೊಡ್ಬಿಟ್ಟು ಇವತ್ತು ಯಾಕಂದ್ರೆ ಹೋಗ್ಬಿಟ್ರಿ.
ಅಲ್ಲಿ ಆ ಕಡೆ ಒಂದು ಸ್ವಲ್ಪ ಲೈಟ್ಸ್ ಕೊಡ್ತೀವಿ.
ಆ ಕಡೆ ಕೊಡ್ಬೇಕು.
ಸ್ಟಾಪ್ ಆಗಲೇಬೇಕು.
ಮಾಡ್ಬೇಕು ನೀವು. ಏನಪ್ಪ, ನೀವು ಹೇಳಿದ ಬಗ್ಗೆ ಇದು ಮಾಡ್ಬೇಕು. ಬೆಳಗ್ಗೆ ಮೀಟಿಂಗ್ ಇದೆಲ್ಲ ನಾಳೆ ಬರ್ತೀನಿ. ಇವತ್ತು ಇದು ಖಾಲಿ ಮಾಡ್ತೀವಿ, ಯಾಕಂದ್ರೆ ನಾಳೆಯಿಂದ ಬೆಳಗ್ಗೆ ಬರೋಕ್ಕಾಗಲ್ಲ. ನಾಳೆ ಬೆಳಗ್ಗೆ ಎಲ್ಲ
ಎಂತ?
ಬಂದು ಡ್ರಾಪ್ ಮಾಡೋದ್ರೆ ಡ್ರಾಪ್ ಮಾಡೋದ್ರೆ ಡ್ರಾಪ್ ಮಾಡೋದು.